ಶಂಕರ್ ಅವರು ಹೇಳ್ತಾ ಹೇಳ್ತಿದ್ರು, ಇತಿಹಾಸವನ್ನ ನೆನೆಸಿದ್ರು ತಮಗೆ. ಯಾವ ಇತಿಹಾಸವನ್ನ ನೆನೆಸಿದ್ರು? ಕೋರೆಗಾಂವ್ ಇತಿಹಾಸವನ್ನ ನೆನೆಸಿದ್ರು. ನೀವೆಲ್ಲರೂ ಕೂಡ ಕೋರೆಗಾಂವ್ ವೀರ ಯೋಧರ ರೀತಿ ಕಾಣ್ತಾ ಇದ್ದೀರಾ ಅಂತ. ಕೋರೆಗಾಂವ್ ವೀರ ಯೋಧರ ತ್ಯಾಗ ಬಲಿದಾನ ವ್ಯರ್ಥ ಆಗ್ಬಾರ್ದು. ಏನಾಗ್ಬಾರ್ದು? ಅದನ್ನು ತಾವು ಮಾಡಬಾರ್ದು. ಆ ವ್ಯರ್ಥನ ತಾವು ಮಾಡಬಾರ್ದು. ತಾವೆಲ್ಲರೂ ಕೂಡ ನಮ್ಮ ಮೇಲೆ ಇರ್ತಕ್ಕಂಥ ಆರ್ಥಿಕತೆ ಬಿಡಿ, ಆರ್ಥಿಕತೆ ಇವತ್ತಿರೋನು ನಾಳೆ ಯಾವುದೋ ಜಮೀನು ಅಥವಾ ಇನ್ನೊಂದು ಏನೋ ಉದ್ಯೋಗವನ್ನ ಪಡ್ಕೊಂಡ್ರೆ ಶ್ರೀಮಂತ ಆಗ್ತಾನೆ. ಆದ್ರೆ ನಮ್ಮ ಮೇಲೆ ಇರ್ತಕ್ಕಂಥ ಈ ಜಾತಿಯ ಅಪಮಾನ ಇದೆಯಲ್ಲ, ಈ ಜಾತಿಯ ತಾರತಮ್ಯ ಇದೆಯಲ್ಲ, ಅಸ್ಪೃಶ್ಯತೆ ಇದೆಯಲ್ಲ, ಇದರ ವಿರುದ್ಧ ನಮ್ಮ ಹೋರಾಟ ಇರಬೇಕು. ಸಾಮಾಜಿಕ ಪರಿವರ್ತನೆಗಾಗಿ ನಮ್ಮ ಹೋರಾಟ ಇರಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಜೀವಿತದಲ್ಲಿ, ಜೀವಿತ ಕಾಲದಲ್ಲಿ ಅವರ ಮಕ್ಕಳನ್ನ ಕಳ್ಕೊಂಡ್ರು, ಅವರ ಹೆಂಡತಿಯನ್ನ ಕಳ್ಕೊಂಡ್ರು, ಆದ್ರೂ ಕೂಡ ಅವರು ಹೋರಾಟವನ್ನ ಬಿಟ್ಟಿಲ್ಲ. ನಾನು ಪ್ರಾರಂಭದಲ್ಲಿ ಬರಬೇಕಾದ್ರೆ ಕೆಲವು ವಿಚಾರಗಳನ್ನ, ಚಳುವಳಿಗೆ ಬರ್ಬೇಕಾದ್ರೆ ಆ ವಿಚಾರಗಳನ್ನ ಇಲ್ಲಿ ಹಂಚ್ಕೊಳ್ತೀನಿ. ಒಂದು 10 ನಿಮಿಷದಲ್ಲಿ ಮುಗಿಸ್ತೇನೆ. ಆಗ ನಾನು ಬರ್ಬೇಕಾದ್ರೆ ಈ ನಮ್ಮೂರಲ್ಲಿ ಗೌಡ್ರ ದಬ್ಬಾಳಿಕೆ ಜಾಸ್ತಿ ಗೊತ್ತಿದೆ, ಪಾಳೆಗಾರಿಕೆ ನಮ್ಮೂರು. ಇಲ್ಲಿನ ಕರ್ಗೋಳರೆಲ್ಲ ಆಲ್ಮೋಸ್ಟ್ ನಮ್ಮೂರಲ್ಲೇ ಜೀವಿಕ್ಕಿದ್ದು. ಆ ಪಾಳೆಗಾರಿಕೆ ಇದರಲ್ಲಿ ನಾನು ಚಳುವಳಿಗೆ ಹೋಗ್ತಿದ್ದೀನಿ ಅಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಹೋಗ್ಬೇಡ ಅನ್ನೋರು. ಅಡ್ಡ ಹಾಕಿ ನೋಡಿದ್ರು ನಾನು ಹೋಗ್ತಾನೆ ಇರ್ತಿದ್ದೆ. ನಮ್ಮ ತಾಯಿಗೆ ಹೇಳಿದ್ರು, ಅವ್ನಿಗೆ ಹೇಳು, ಅವನಿಗೆ ಪದೇ ಪದೇ ಹೇಳ್ತಾ ಇದ್ರು, ಹೋಗ್ತಾನೆ ಅವನೇ, ಹೋಗ್ಬೇಡ ಅಂತೇಳಿ. ಸುಮ್ಮನೆ ಆದ್ರು. ಆ ಕೆಲವು ದಿನಗಳಾದ ನಂತರ ಒಂದು ಅಷ್ಟು ವರ್ಷಗಳು ಕಳೆದೋಯ್ತು. ನಾನು ಸಂಘಟನೆ ಸಕ್ರಿಯವಾಗಿ ತೊಡಸ್ಕೊಂಡ ನಂತರ ನಮ್ಮ ತಾಯಿನೇ ಕೇಳ್ತಿದ್ರು, ಯಾಕೆ ಇನ್ನ ರೆಡಿ ಆಗಿಲ್ಲ, ಇನ್ನ ಹೋಗಿಲ್ಲ ಅಂದ್ರೆ. ನಾನು ಚಳುವಳಿಗೆ ಹೋದ ನಂತರ ನನ್ನ ಕುಟುಂಬಕ್ಕೆ ಒಂದಷ್ಟು ಪ್ರೊಟೆಕ್ಷನ್ ಸಿಕ್ತು. ನಮ್ಮೂರಲ್ಲಿ ರಚ್ಚೆ ಮೇಲೆ ಕೂತ್ಕೊಳ್ಳಾಗಿರ್ಲಿಲ್ಲ, ಅಶ್ವತ್ಥ ಕಟ್ಟೆ ಮೇಲೆ. ಆ ಇದು ಕೂಡ ಬದಲಾವಣೆ ಆಯಿತು. ನಮಗೂ ಕೂಡ ಒಂದಷ್ಟು ಪ್ರೊಟೆಕ್ಷನ್ ಕೂಡ ಸಿಕ್ತು, ಮಾತಾಡಲು ಕೂಡ ಅದೇ. ಅದರಿಂದ ಚಳುವಳಿ ನಮಗೆಲ್ರಿಗೂ ಶಕ್ತಿಯನ್ನ ಕೊಡುತ್ತೆ, ಒಂದಷ್ಟು ಮಾತುಗಳನ್ನ ಕಲಿಸುತ್ತೆ. ನಾವು ಯಾವುದೇ ವ್ಯಕ್ತಿಯನ್ನ ಎದುರುಗೊಳ್ತಕ್ಕಂಥದ್ದು, ಪ್ರಶ್ನೆ ಮಾಡೋ ತಾಕತ್ತನ್ನ ಚಳುವಳಿ ಕೊಡುತ್ತೆ. ನಾನು ಯಾಕೆ ನಿಮ್ಗೆ ಬಾಬಾ ಸಾಹೇಬರ ಅವರ ಕೊನೆಯ ದಿನಗಳನ್ನ, ಅವರ ಬಾಡಿಯನ್ನ ತಂದ್ರಲ್ಲ, ಅವ್ರು ಕೊಟ್ಟಂತ ಬಾಡಿಯನ್ನ ತಂದಾಗ ಅವ್ರ ಹತ್ರ ಇದ್ದಿದ್ದು 300 ಚಿಲ್ಲರೆ ರೂಪಾಯಿ ಅಂತೇಳಿ ಅವ್ರು ಮಾತಾಡ್ತಾ ಭಾವುಕರಾಗ್ಬಿಟ್ರು.
ನಾನು ತಮಗೆ ಇದೇ ಊರಲ್ಲಿ ಮಾತಾಡಿದ್ದೀನಿ, ಇಲ್ಲೇ ವೇದಿಕೆ ಹಾಕಿದ್ರು. MTB Nagaraju ಅದೇ ವೇದಿಕೆಯಲ್ಲಿದ್ರು, ಅದೇ ವೇದಿಕೆಯಲ್ಲಿ ಮಾತಾಡಿದ್ದೀನಿ. ಅಲ್ಲಿ ಇದರಲ್ಲಿ ಗೋವಿಂದಪುರದಲ್ಲಿ ಸ್ಟ್ಯಾಚ್ಯೂ ಅನ್ನ ಹೊಡೆದಾಕಿದಾಗ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಹೊಡೆದಾಕಿದಾಗ MTB ವಿರುದ್ಧ ಕಾರ್ಯಕ್ರಮ ಮಾಡಿದಾಗ ಆತ ನಮ್ಮನ್ನ ಒಂದು ಪ್ರಸಾದ್ ಶ್ರೀನಿವಾಸ್ಗೆ ಚಳುವಳಿ, ನಾನು ರಗ್ಗುಗಳನ್ನ ಕೊಟ್ಟಿದ್ದೇನೆ, ಕಂಬಳಿ ಕೊಟ್ಟಿದ್ದೀನಿ, ಸೀಟ್ಗಳು ಕೊಟ್ಟಿದ್ದೀನಿ, ನೀವೇನ್ ಕೊಟ್ಟಿದ್ದೀರಾ ಅಂತ, ನೀವೇನ್ ಕೊಟ್ಟಿದ್ದೀರಾ ಸಂಘಟನೆಯವರು ಅಂತ ಅಲ್ಲಿ ಕೇಳಿದ್ರು. ಅಲ್ಲಿ ಇನಾಗ್ರೇಷನ್ ಮಾಡಬೇಕಾದ್ರೆ ಅದು ಆತ ಕೇಳಿದ್ದು ನನಗೆ ಅದು. ಆದ್ರೆ ನಾನು ಆ ವೇದಿಕೆ ಮೇಲೆ ಉತ್ತರವನ್ನ ಕೊಟ್ಟೆ. ಈ ಊರು ನೋಡಿದ್ರೆ ಯಾವನ ಯಾವನ್ ಹೀಗೆ ಏಕವಚನದಲ್ಲಿ ಮಾತಾಡಿದೆ ನಾನು ಅವತ್ತು. ಏನೇನ್ ಕೊಟ್ಟಿದ್ದಾನೆ ಅಂತ ಗೊತ್ತಾಗುತ್ತೆ, ಅದು ಕೊಟ್ಟಿದ್ರೆ ಅವ್ರ ಅಪ್ಪನ ಮನೆಯಿಂದ ಅಲ್ಲ ಅಂತೇಳಿ ಅವತ್ತು ಮಾತಾಡಿದೆ. ನಾನು ಯಾಕೆ ಆ ವಿಚಾರವನ್ನ ಹೇಳ್ತೀನಿ ಅಂದ್ರೆ, ಇವತ್ತು ಬಗರುಕುಂ ಸಾಗುವಳಿ ಇದೆಯಲ್ಲ, ಲಕ್ಷಾಂತರ ಎಕರೆ ಭೂಮಿಯನ್ನ ಕೊಡಿಸಿದ್ದು ಕರ್ನಾಟಕದ ಸಂಘರ್ಷ ಸಮಿತಿ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಕಾರಣ. ಇವತ್ತು ನಮ್ಮ ಭೂಮಿಗಳಿದಾವಲ್ಲ, PTCL grant ಆದ ಭೂಮಿಗಳು ವಾಪಸ್ ಪಡ್ಕೊಳ್ತಿದೀವಲ್ಲ, ಅದು ಕಾರಣ ಚಳವಳಿ, ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರೇ ಅದಕ್ಕೆ ಕಾರಣ ಅಲ್ವಾ? ಲಕ್ಷಾಂತರ ಎಕರೆ ಭೂಮಿಯನ್ನ ಕೊಡಿಸಿದೀವಿ. ಯಾವ್ದೋ ಸೀಟು ಒಂದು ಪೆನ್ಷನ್ 50 ರೂಪಾಯಿ ಕೊಟ್ಬಿಟ್ರೆ ಅಲ್ಲ. ಆದ್ರೆ ಇವತ್ತು ಬದುಕು, ಮನುಷ್ಯರ ಬದುಕಿಗೆ ಬೇಕಾಗಿರ್ತಕ್ಕಂಥದ್ದು ಭೂಮಿ ಮತ್ತು ಶಿಕ್ಷಣ. ಸ್ವಾಭಿಮಾನವನ್ನ ಕಲಿಸಿರ್ತಕ್ಕಂಥದ್ದು ಚಳುವಳಿ ಅಲ್ವಾ? ಆ ಶಿಕ್ಷಣ ಬಹಳ ಇಂಪಾರ್ಟೆಂಟ್. ಅದನ್ನ ಈ ಊರಿನ ನಮ್ಮ ನಾರಾಯಣ ಸ್ವಾಮಿಯವರು, ಇನ್ನು ಅನೇಕರು ಹುದ್ದೆಯಲ್ಲಿರ್ತಕ್ಕಂಥವ್ರು ತಮ್ಗೆಲ್ರಿಗೂ ಮಾರ್ಗವನ್ನ ತೋರಿಸಿದ್ದಾರೆ, ನೀವು ನಮ್ಮ ತರ ಆಗಿ ಅಂತೇಳಿ. ತಾವೆಲ್ಲರೂ ಕೂಡ ಅವರನ್ನು ಅನುಸರಿಸಬೇಕು. ನಾನು ಆಗಾಗ ನಿಮ್ಗೆ ಹೇಳಿದ್ದೀನಿ, ನಾವು ಮೀಟಿಂಗ್ ಮಾಡಿದಾಗಲೂ ಕೂಡ. ಈ ವಿಚಾರಗಳನ್ನ ಇಟ್ಕೊಂಡು ನೀವೆಲ್ಲರೂ ಪ್ರಾಮಾಣಿಕತೆಯಿಂದ ಚಳುವಳಿಯನ್ನ ಕಟ್ಟಬೇಕು. ಬರೀ ಅಭಿವೃದ್ಧಿಗೋಸ್ಕರ ಚಳುವಳಿ ಅಲ್ಲ, ನಮ್ಮ ಘನತೆಯ ಸ್ವಾಭಿಮಾನದ ಬದುಕಿಗಾಗಿ ಚಳುವಳಿ. ಬರೀ ಏನೋ ನಾನು ಹಣ ಸಂಪಾದನೆ ಮಾಡಬೇಕು ಅಥವಾ ಇನ್ನೇನೋ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದಕ್ಕೆ ಚಳುವಳಿ ಇದು ಒಂದು ಸಂಸ್ಥೆನೂ ಅಲ್ಲ, ಏನು ಉದ್ಯೋಗ ಕೊಡೋ ಸಂಸ್ಥೆ ಅಲ್ಲ. ಕೆಲವರು ತಿಳ್ಕೊಂಡಿದ್ದಾರೆ ಚಳುವಳಿ ಬಂದ್ರೆ ನಾನು ಬದುಕೋಬಹುದು ಅಂತೇಳಿ. ಮಾವಳ್ಳಿಯವರು ಈ ಚರಿತ್ರೆಯನ್ನು ಹೇಳಿದ್ರು, ಹೊಸಕೋಟೆ ಚರಿತ್ರೆಯನ್ನ. ಇಲ್ಲಿ ಸತ್ಯವಾರದ ನಾರಾಯಣಪ್ಪನ ಕೊಲೆ, ಇಲ್ಲಿ ಆದಂತ ದೌರ್ಜನ್ಯಗಳು, ಇವೆಲ್ಲ ವಿಚಾರವನ್ನ ಹೇಳಿದ್ದಾರೆ. ಆದ್ರೆ ಇವು ಈ ತಾಲೂಕಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಓಟ್ ಹಾಕೋ ಹಕ್ಕಿರ್ಲಿಲ್ಲ. 26 ಗ್ರಾಮಗಳಲ್ಲಿ ರಿಗ್ಗಿಂಗ್ ಆಗ್ತಿತ್ತು. ಅದರಲ್ಲಿ ನನ್ನ ಗ್ರಾಮವು ಕೂಡ ಒಂದು. 2005ರಲ್ಲಿ 1,500 ಜನ ರಿಗ್ಗಿಂಗ್ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಆಗ ನಾನು ಗನ್ಮ್ಯಾನ್ ಅನ್ನು ಕೊಟ್ಟಿದ್ರು, ನಿಮ್ಗೆ ಹೇಳಿದ್ದೀನಿ ಒಂದು ಕಾರ್ಯಕ್ರಮದಲ್ಲಿ. ನಾನು ಗನ್ಮ್ಯಾನ್ ಅನ್ನು ಪಡ್ಕೊಂಡು ಯಾವ ಅವಸ್ಥೆಯನ್ನ ಪಟ್ಟೆ ಅಂತೇಳಿ, ಟಾಯ್ಲೆಟ್ ಇರ್ಲಿಲ್ಲ. ನಾನು ತೋಕ್ ಹೋದ್ರೆ ನನ್ನ ಪಕ್ಕದಲ್ಲಿ ಗನ್ಮ್ಯಾನ್ ಬಂದು ನಿಂತ್ಕೊಳ್ತಿದ್ರು. ನಾನು ಹೆಂಗೆ ಟಾಯ್ಲೆಟ್ ಹೋಗಿ ಅವಸ್ಥೆಯನ್ನೆಲ್ಲ ಕೊಟ್ಟು ಆ ಚುನಾವಣೆ ಎದುರಿಸದೆ. ಅವ್ರು 1,500 ಜನ ಎಲ್ಲ ಕೊನೆ ಇಟ್ಕೊಂಡು ಅಟ್ಯಾಕ್ ಮಾಡೋ ಪ್ರಯತ್ನ ಮಾಡಿದ್ರು. ನಾವು ಐದು ಜನ ನಿಂತಿದ್ವಿ, ನಾವು ಐದು ಜನ ಅವರನ್ನ ಫೇಸ್ ಮಾಡಿದ್ವಿ.
ಸೊ ಆವತ್ತು ಫೇಸ್ ಮಾಡಿದ್ದಕ್ಕೋಸ್ಕರ, ಅವರನ್ನ ಎದುರುಗೊಂಡಿದ್ದಕ್ಕೋಸ್ಕರ, ಅವತ್ತು ನಾನೇನಾದ್ರೂ ಓಡೋಗಿದ್ರೆ ಸತ್ತೋಗಿರ್ತದೆ, ಭೌತಿಕವಾಗಿ ಅಲ್ಲ, ಭೌತಿಕವಾಗಿ ಅಲ್ಲ, ಸತ್ತೋಗಿರ್ತದೆ. ಅಂದ್ರೆ ನಾನು ಬದುಕಿದ್ದೀನೋ ಸತ್ತೋಗಿರ್ತದೆ. ಅವತ್ತು ಫೇಸ್ ಮಾಡಿದ್ದಕ್ಕೆ ಇವತ್ತು ನಾನು ಒಬ್ಬ ನಾಯಕನಾಗಿ ರೂಪುಗೊಂಡಿದ್ದೀನಿ. ಅದಕ್ಕೆ ಕಾರಣ ಮಾವಳ್ಳಿ ಶಂಕರ್ ಅವರು. ಅವತ್ತು ಅವ್ರು ಗನ್ಮ್ಯಾನ್ ಕೊಡಿಸಿದ್ದು, ಗನ್ಮ್ಯಾನ್ ನಾನು ಮಾತಾಡಕ್ಕೆ ಸುಭಾಷ್ ಗೋಡೆ ಅವ್ರ ಹತ್ರ ಅವರೇ, ಅವ್ರು ಗಲಾಟೆ ಆಗ್ಬೇಕಾದ್ರೆ ಏನು ನನ್ನ ತಂದೆ ತಾಯಿನೋ ನನ್ನ ಅಣ್ಣ ತಮ್ಮನೋ ಅವ್ರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತೇಳಿ ಅಲ್ಲಿನ ಮೇಲಧಿಕಾರಿಗಳು, ಪೊಲೀಸ್ ಇಲಾಖೆ ಇಲ್ಲಿ ಗಲಾಟೆ ನಡೀತಾ ಇದೆ, ಅಲ್ಲಿ ಅವ್ರ ಅಧಿಕಾರಿಗಳ ಜೊತೆ ಹೋಗಿ ಮಾತಾಡಿ ತಕ್ಷಣ ಪ್ರೊಟೆಕ್ಷನ್ ಕೊಡಿಸಿದ್ದು ಅವರೇ. ಸೊ ನಾನು ಯಾಕೆ ಆ ಮಾತನ್ನ ಹೇಳ್ತೀನಿ ಅಂದ್ರೆ, ಅವರು ಕೆಲವು ನನ್ನ ಆಫೀಸ್ಗೆ ಹೋಗ್ತಾ ಇದ್ದೆ ಮಾವಳ್ಳಿ ಅವ್ರ ಜೊತೆ. ಒಂದು 2 ವರ್ಷ ಅಲ್ಲೇ ನಾನು ಮಾವಳ್ಳಿ ನೇತೃತ್ವದಲ್ಲಿ ಆಫೀಸಲ್ಲೇ ಇರ್ತದೆ. ಅವ್ರು ಹಿಂಗೆ ಹತ್ಕೊಂಡು 1 ಗಂಟೆ 2 ಗಂಟೆ ಇರಬೇಕು, ಬಂದು ಕೂತ್ಕೊಂಡು ಅಮ್ಮ ಅಂತ ಹೇಳಿದ್ರು. ಸರ್ ಏನ್ ಸರ್ ಅಂದೆ, ಅಲ್ಲ ನಾನು ಚಳವಳಿ. ಆದ್ರೆ ಒಬ್ಬ ನಮ್ಮ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಮಾವಳ್ಳಿ ಶಂಕರ್ ಅವರು. ಅವರ ಒಂದು ನಾಯಕತ್ವದಲ್ಲಿ ನಾನು ಚಳವಳಿ ಇರೋದಕ್ಕೆ ಹೆಮ್ಮೆ ಪಡ್ತೇನೆ. ನಾನು 5 ವರ್ಷಗಳಲ್ಲಿ, ಈ 5 ವರ್ಷದಲ್ಲಿ ಇರಲಿಲ್ಲ, ಮಾಯ ಆಗ್ಬಿಟ್ಟಿದ್ದೆ. ಅದು ಕೆಲವು ಕಾರಣಗಳಿಂದ. ಆದ್ರಿಂದ ನಾನು ಬೇರೆ ಎಲ್ಲೂ ಹೋಗ್ಲಿಲ್ಲ. ಬೇರೆ ಬೇರೆ ನನ್ನ ಮಾತಾಡಿದ್ರು, ನಾನು ಹೋಗ್ಲಿಲ್ಲ. ಯಾಕಂದ್ರೆ ನಾನಿದ್ದಿದ್ದು ಒಬ್ಬ ಪ್ರಾಮಾಣಿಕ ನಾಯಕನ ಜೊತೆ. ಆದ್ರೆ ಮತ್ತೆ ಹೋದ್ರೆ ಅವ್ರ ಜೊತೆನೆ ಹೋಗ್ಬೇಕು ಅನ್ನೋ ತೀರ್ಮಾನದಲ್ಲಿದ್ದೆ, ಮತ್ತೆ ಅವ್ರ ಜೊತೆನೆ ಉಳ್ಕೊಂಡಿದ್ದೆ. ಸೊ ಈ ದೇಶದ ಚರಿತ್ರೆಯನ್ನ ಮಾತಾಡಿದ್ರು, ನಮ್ಮ ಕಾರಳ್ಳಿಯವರು ಮಾತಾಡಿದ್ರು, ನಮ್ಮ ದೇವರಾಜ್ ಅವರು ಬುದ್ಧನ ವಿಚಾರಗಳನ್ನು ಮಾತಾಡಿದ್ರು, ನಾರಾಯಣ ಸ್ವಾಮಿ ಅವರು ಮಾತಾಡಿದ್ರು, ಎಲ್ಲರೂ ಕೂಡ ಮಾತಾಡಿದ್ರು. ಆದ್ರೆ ಈ ದೇಶಕ್ಕೆ ಏನಾದ್ರೂ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಈ ದೇಶವನ್ನ ರಕ್ಷಣೆ ಮಾಡಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಅದು ದಲಿತರು. ಈ ದೇಶಕ್ಕೆ ಬ್ರಿಟಿಷರು ಹೆಂಗ್ ಬಂದ್ರು ಹಂಗೆ ಈ ಸಂಪತ್ತನ್ನ ದೋಚ್ಕೊಂಡು ಹೋಗೋದಕ್ಕೆ, ಅನುಭವಿಸೋದಕ್ಕೆ ಇರ್ತಕ್ಕಂಥವ್ರು. ನಾವೇನಾದ್ರೂ ಈ ದೇಶದ ಸಂಪತ್ತು ಉಳಿದಿದೆ, ಈ ದೇಶದ ಭೂಮಿ ಉಳಿದಿದೆ, ಈ ದೇಶದ ಆಸ್ತಿ ಪಾಸ್ತಿಗಳು ಏನಾದ್ರು ಉಳಿದಿದ್ದಾವೆ, ಈ ದೇಶದಲ್ಲಿ ಆಗ್ತಕ್ಕಂಥ ದೌರ್ಜನ್ಯಗಳೇನಾದ್ರೂ ಒಂದಷ್ಟು ನಿಂತಿದ್ದಾವೆ ಅಂದ್ರೆ ಅದಕ್ಕೆ ಕಾರಣ ದಲಿತರು. ಆದ್ರಿಂದ ನಮ್ಮ ಯುವಕರು ಎಚ್ಚೆತ್ಕೋಬೇಕು, ದಲಿತ ಚಳವಳಿಯನ್ನ ಪ್ರಾಮಾಣಿಕ ನಿಟ್ಟಿನಲ್ಲಿ ಕಟ್ಟಬೇಕು. ಕಿರಣ್, ಅಲ್ಲಿ ನೋಡೋದಲ್ಲ, ಕೇಳಿಸ್ಕೋ, ಪ್ರಾಮಾಣಿಕವಾಗಿ ಚಳವಳಿಯನ್ನ ಕಟ್ಟಬೇಕು. ಸುಮ್ಮನೆ ನಾನು ಬಂದೆ ಹೋದೆ ಅಂತ ಕಾಟಾಚಾರಕ್ಕೆ ಚಳವಳಿಯನ್ನ.
ಕಟ್ಟಿದ್ರೆ ಚರಿತ್ರೆಯಲ್ಲಿ ನಾವು ಉಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಚರಿತ್ರೆಯಲ್ಲಿ ನಮಗೆ ನಾವು ಶಾಪ ಆಗ್ಬಾರ್ದು. ನಮ್ಮ ಸಮಾಜ ಇದೆಯಲ್ಲ, ನಮಗೆ ಶಾಪ ಆಗ್ಬಾರ್ದು, ಅವನು ಯಾವ ಇದ್ದ ಏನು ಮಾಡ್ಲಿಲ್ಲ ಅಂತೇಳಿ. ಚರಿತ್ರೆಯಲ್ಲಿ ನಾವು ಅಂಬೇಡ್ಕರ್ ಅವರು ನಮ್ಮ ತಂದೆ ತಾಯಿ ನಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮನ್ನ ಒಂದಷ್ಟು ಇವನು ಊಟ ಹಾಕ್ತಾನೆ ಅಥವಾ ಸತ್ತಾಗ ಪಿಂಡ ಬಿಡಕ್ಕಾಗ್ತಾನೆ ಅಂತ ಇತ್ತು ಇರ್ಬೋದು ಉದ್ದೇಶ. ಆದ್ರೆ ಬಾಬಾ ಸಾಹೇಬ್ರಲ್ಲಿ ಯಾವುದೇ ಸ್ವಾರ್ಥ ಇಲ್ದಿರ ತನ್ನ ಕುಟುಂಬವನ್ನ ಕಳ್ಕೊಂಡ್ರು ಕೂಡ ನಮ್ಗಾಗಿ ಹೋರಾಟ ಮಾಡ್ತಾ ತನ್ನ ಜೀವಿತವನ್ನ ಕಳ್ಕೊಂಡ್ರು. ಅವ್ರು ಹೋರಾಟ ಮಾಡಿ ಸಂವಿಧಾನವನ್ನ ಕೊಟ್ಟಿದ್ದಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಬಿಳಿ ಬಟ್ಟೆಯನ್ನ ಹಾಕೊಂಡಿದ್ದೀವಿ, ಶೂ ಅನ್ನ ಹಾಕೊಂಡಿದ್ದೀವಿ, ಪೆನ್ ಇಟ್ಕೊಂಡಿದ್ದೀವಿ, ಇಲ್ಲಿ ವೇದಿಕೆಯಲ್ಲಿ ನಿಂತು ಮಾತಾಡ್ತಿದ್ದೀವಿ, ವೇದಿಕೆ ಮೇಲೆ ಕೂತಿದ್ದೀವಿ. ಬಾಬಾ ಸಾಹೇಬ್ರ ಇಲ್ದಿರ ಹೋಗಿದ್ರೆ ನಾವ್ಯಾರು ಕೂಡ ಇಲ್ಲಿರೋದಕ್ಕೆ ಸಾಧ್ಯ ಇಲ್ಲ. ನೀರು ಮುಟ್ಟೋ ಅವಕಾಶ ಇರಲಿಲ್ಲ, ಕೆರೆ ನೀರು ಮುಟ್ಟೋ ಕೂಡ ಅವಕಾಶ ಇರಲಿಲ್ಲ, ದೇವಸ್ಥಾನಗಳ ಪ್ರವೇಶನ ಇರಲಿಲ್ಲ, ಸ್ವಾಭಿಮಾನದಿಂದ ಬದುಕೋ ಹಕ್ಕುಗಳು ಕೂಡ ಇರ್ತಿರ್ಲಿಲ್ಲ. ಅದರಿಂದ ಬಾಬಾ ಸಾಹೇಬ್ರ ಋಣವನ್ನ ನಾವು ತೀರಿಸಬೇಕಾದ್ರೆ ನಾವು ಬಾಬಾ ಸಾಹೇಬ್ರ ಅಭಿಮಾನಿಗಳಾಗೋದನ್ನ ಬಿಟ್ಟು ಅನುಯಾಯಿಗಳಾಗೋಣ ಅನ್ನೋ ಮಾತನ್ನು ಹೇಳ್ತಾ, ನನ್ನ ಮಗಳಿದ್ದಾಳೆ ಕುಮಾರ್, ಸಂಘಟನಾ ಸಂಚಾಲಕರು, ಸಂಘಟನಾ ಸಂಚಾಲಕರು. ವೆಂಕಟೇಶ್ ಟಿ Chandrashekhar TV, Girish TV, Pradeep Kumar. Pradeep Kumar TA. Munesh, Munesh. Prem sir, Ramesh TM, Ramesh. Narayana Swamy TM, Santosh TA. Sudhakar TK, Devaraj Kumar TN, Sudeep TY, Jagannatha, Pavan Kumar, Mohan TM, Yuvaraj TB. ಖಜಾನ್ ಕೊಡ್ತಕ್ಕಂಥ ಖಜಾನ್ಸಿಗಳು ನಂದೀಶ್, ನಂದೀಶ್ ನಾರಾಯಣಪ್ಪ, ಲಾವಣ್ಯ, ಸ್ವರ್ಣ 11. ಭಯ ಪಡ್ಬೇಡ ಬಾಮ್ಮ. ಬನ್ನಿ, ಯಾರಿಗೆ ಬೇಕು ಪುಸ್ತಕ ತಗೋ ಬನ್ನಿ. ಹಾ, ಬಾ ಶಾರದಾಂಬೆ. ಬೇಗ ಬನ್ನಿ.
ವಿದ್ಯಾರಾಣಿ ಬೇಗ ಬಾಮ. ಹಾಗಾಗಿ ವಂದನಾರ್ಪಣೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಸಂಘಟನಾ ಸಚಿವರು ಕೂಡ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ, ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬರು ನಾರಾಯಣಸ್ವಾಮಿ ಇದ್ದಾರೆ. ರಾಜಪ್ಪ ಅವರು ಬಂದಿದ್ದಾರೆ. ನಮ್ಮ ವಿಭಾಗ ಬೆಂಗಳೂರು ವಿಭಾಗೀಯ ಸಂಚಾಲಕರು ಅಂತ ಕೊಳ್ಳೂರು ಶ್ರೀನಿವಾಸ್ ಅವರಿದ್ದಾರೆ. ಅವ್ರಿಗೂ ಕೂಡ ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಕೂಡ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಜೆಸಿಬಿ ಮಂಜು ಇದ್ದಾರೆ. ಆಮೇಲೆ ಇನ್ನೊಬ್ಬ TY ಮಂಜು ವೇದಿಕೆ ಮೇಲಿದ್ದಾರೆ. ಆಮೇಲೆ ಲೋಕೇಶ್ ಇದ್ದಾರೆ, ರಾಜಣ್ಣ ಅವರಿದ್ದಾರೆ. ಈ ವಂದನಾರ್ಪಣೆಯನ್ನು ಸಲ್ಲಿಸ್ತಾ, ಅದೇ ರೀತಿಯಾಗಿ ವೇದಿಕೆಯ ಮುಂಭಾಗದಲ್ಲಿ ನಮ್ಮ ದೇವನಹಳ್ಳಿ ತಾಲೂಕು, ಆಮೇಲೆ ವಿಶೇಷವಾಗಿ ನಮ್ಮೊಟ್ಟಿಗೆ ಇರ್ತಕ್ಕಂಥ ತಾಲೂಕು ಸಮಿತಿಯ ಪದಾಧಿಕಾರಿ ಸಂಜೆ ಕೊಡ್ತಾರೆ ಅಂತ ಸರ್, ಮಳೆ ಬಂದಿದ್ರಿಂದ ಅವರೇ ಹುಡುಕೊಂಡ್ ಬಂದು ನಿಮ್ಗೆ ಕೊಡ್ತಾರೆ. ನೀವು ತಗೊಳ್ಳೋದಕ್ಕಿಂತ ಹುಡುಕೊಂಡ್ ಬಂದು ಕೊಡೋದು ಚೆನ್ನಾಗಿರುತ್ತೆ. ಹುಡುಕೊಂಡ್ ಬಂದು ಅಲ್ಲೇ.